Praise the Lord. Greetings to you all in the name of our Lord and Savior Jesus Christ. Today's Bible verse, the book of Jeremiah, chapter 1, verse 8. Do not be afraid of them, for I will be with you to protect you. I, the Lord, have spoken. ಯೆರೆಮೀಯನ ಪ್ರವಾದನೆಯ ಗ್ರಂಥ 1ನೇ ಅಧ್ಯಾಯ 8ನೇ ವಚನ. ಅವರಿಗೆ ಅಂಜಬೇಡ, ನಿನ್ನನ್ನುದ್ಧರಿಸಲು ನಾನೇ ನಿನ್ನೊಂದಿಗಿರುವೆನು, ಇದು ಯೆಹೋವನಾದ ನನ್ನ ಮಾತು ಎಂದು ಹೇಳಿದನು. ಇಲ್ಲಿ ಈ ಮಾತನ್ನು ದೇವರು ಪ್ರವಾದಿಯಾದ ಯೆರೆಮೀಯನಿಗೆ ತಿಳಿಸುತ್ತಾ ಇದ್ದಾರೆ. ಅವರಿಗೆ ಅಂಜಬೇಡ ಎಂಬುದಾಗಿ ಹೇಳ್ತಾ ಇದ್ದಾರೆ. ನಿನ್ನನ್ನು ನಾನು ಉದ್ಧಾರ ಮಾಡುತ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ನಾನೇ ನಿನ್ನೊಂದಿಗಿರುವೆನು ಎಂಬುದಾಗಿ ಹೇಳ್ತಾ ಇದ್ದಾರೆ. ಇದನ್ನು ಯಾರು ಹೇಳ್ತಾ ಇದ್ದಾರೆ ಅಂದರೆ ನಮ್ಮ ತಂದೆಯಾದ ದೇವರು, ಯೆಹೋವನಾದ ದೇವರು ಈ ಮಾತನ್ನು ಹೇಳ್ತಾ ಇದ್ದಾರೆ. ನಾನು ನಿನ್ನನ್ನು ಉದ್ಧರಿಸುವೆನು ಎಂಬುದಾಗಿ ಅಂದು ಯೆರೆಮೀಯ ಪ್ರವಾದಿಗೆ ಹೇಳಿರ್ತಕ್ಕಂಥ ಮಾತು ಇಂದು ನಿನ್ನನ್ನು ಕುರಿತು ಹೇಳ್ತಾ ಇದ್ದಾರೆ. ಪ್ರಿಯರೇ, ನಿನ್ನನ್ನು ಉದ್ಧರಿಸಲಿಕ್ಕೆ ನಾನು ನಿನ್ನ ಜೊತೆಗೆ ಇರುವೆನೆಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಅವರಿಗೆ ಅಂಜಬೇಡ ಎಂಬುದಾಗಿ ಹೇಳ್ತಾ ಇದ್ದಾರೆ. ಯಾರಿಗೆ ಅಂಜಬೇಡ ಅಂತಂದರೆ, ಇದಕ್ಕಿಂತಲೂ ಮೊದಲನೇ ವಚನದಲ್ಲಿ ನಾವು ನೋಡ್ತೇವೆ, 5ನೇ ವಚನದಲ್ಲಿ, ನಾನು ನಿನ್ನನ್ನು ತಾಯಿಯ ಗರ್ಭದಲ್ಲಿರುವಾಗಲೇ ನಿನ್ನನ್ನು ತಿಳಿದಿದ್ದೆನು ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೌದು, ನಮ್ಮ ದೇವರು ಎಂಥ ಒಳ್ಳೆ ಅದ್ಭುತನಾದ ದೇವರು, ಅದ್ವಿತೀಯನಾದ ದೇವರು, ಸರ್ವಶಕ್ತನಾದ ದೇವರು. ನಾವು ಇನ್ನು ಹುಟ್ಟುವುದಕ್ಕಿಂತ ಮೊದಲೇ ನಮ್ಮನ್ನು ಕುರಿತು ಆತನು ಬಲ್ಲವನಾಗಿದ್ದಾನೆ. ನೀನು ಉದರದಿಂದ ಬರುವುದಕ್ಕಿಂತ ಮುಂಚೆ ನಿನ್ನನ್ನು ಪ್ರತಿಷ್ಠಿಸಿದ್ದೆನು ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೌದು, ನಾವು ಇನ್ನು ಈ ಲೋಕದಲ್ಲಿ ಜನಿಸುವುದಕ್ಕಿಂತ ಮೊದಲು ದೇವರು ನಮ್ಮನ್ನು ಪ್ರತಿಷ್ಠೆ ಮಾಡಿದ್ದಾರಂತೆ. ಇಲ್ಲಿ ಪ್ರವಾದಿಗೆ ಹೇಳ್ತಾ ಇದ್ದಾರೆ, ನಾನು ನಿನ್ನನ್ನು ಪ್ರತಿಷ್ಠಿಸಿದ್ದೇನೆ ಎಂಬುದಾಗಿ, ನಿನ್ನನ್ನು ಪ್ರವಾದಿಯನ್ನಾಗಿ ನೇಮಿಸಿದ್ದೇನೆ ಎಂಬುದಾಗಿ ಹೇಳುವಾಗ ಯೆರೆಮೀಯನು ಈ ರೀತಿ ಹೇಳ್ತಾನೆ, ಅಯ್ಯೋ ಕರ್ತನಾದ ಯೆಹೋವನೇ, ನಾನು ಮಾತು ಬಲ್ಲವನಲ್ಲ ಎಂಬುದಾಗಿ. ಹೌದು, ನಾವು ಕೂಡ ಇಂಥ ಒಂದು ನೆಪಗಳನ್ನು ಹೇಳುವಂಥವರಾಗಿದ್ದೇವೆ. ನಮ್ಮ ತಂದೆಯಾದ ದೇವರು ನಮಗೆ ಕೊಡುವಂಥ ಕೆಲಸಗಳಲ್ಲಿ ನಾವು ಅದನ್ನು ಪೂರೈಸುವುದಕ್ಕೆ ಹೋಗದೆ ಹಿಂಜರುಗುವಂಥವರಾಗಿದ್ದೇವೆ. ನಾವು ಮಾತು ಬಲ್ಲವರಲ್ಲ, ನಮ್ಮಲ್ಲಿ ಜ್ಞಾನವಿಲ್ಲ, ನಾನಿನ್ನೂ ಚಿಕ್ಕವನು ಎಂಬುದಾಗಿ ಅನೇಕ ನೆಪಗಳನ್ನು ಹೇಳುವಂಥವರಾಗಿದ್ದೇವೆ. ಪ್ರಿಯರೇ, ದೇವರು ನೇಮಿಸಿದ ಕೆಲಸದಲ್ಲಿ ಆಲಸ್ಯಗಾರನು ಶಾಪಗ್ರಸ್ತನು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಹೌದು, ದೇವರು ಇವತ್ತು ನನ್ನನ್ನು ನಿನ್ನನ್ನು ಒಂದು ಸೇವೆಗೆಂದು ಕರೆದಿರುವಾಗ, ಒಂದು ಸ್ಥಳದಲ್ಲಿ ನೇಮಿಸಿ ಇಟ್ಟಿರುವಾಗ ಆ ಸ್ಥಳದಲ್ಲಿ ನಾವು ಜಾಗ್ರತೆಯಿಂದ ಇರಬೇಕು. ಕರ್ತನಿಗೆ ಮೆಚ್ಚುಗೆಯ ಜೀವಿತವನ್ನು ನಾವು ಜೀವಿಸಬೇಕು. ಅಲ್ಲಿ ಅವನು ಹೇಳ್ತಾ ಇದ್ದಾನೆ, ನಾನು ಬಾಲಕನು ಎಂಬುದಾಗಿ. ಹೌದು, ನೀನು ಬಾಲಕನೆನ್ನಬೇಡ, ನಾನು ಯಾರ ಬಳಿಗೆ ನಿನ್ನನ್ನು ಕಳಿಸ್ತೇನೋ ಅವರೆಲ್ಲರ ಬಳಿಗೆ ನೀನು ಹೋಗೇ ಹೋಗುವೆ ಎಂಬುದಾಗಿ ಅಲ್ಲಿ ತಂದೆಯಾದ ದೇವರು ಹೇಳ್ತಾ ಇದ್ದಾರೆ. ನಿನ್ನನ್ನು ಕೂಡ ಯಾರ ಬಳಿಗೆ ದೇವರು ಕಳಿಸಿದ್ದಾರೋ, ಯಾವ ಸ್ಥಳದಲ್ಲಿ ನಿನಗೆ ಉದ್ಯೋಗಕ್ಕಾಗಿ ಇಟ್ಟಿದ್ದಾರೋ, ಯಾವ ಕುಟುಂಬದಲ್ಲಿ ದೇವರು ನಿನ್ನನ್ನು ಇಟ್ಟಿದ್ದಾರೋ, ಇದನ್ನ ಸುಮ್ಮನೆ ಇಟ್ಟಿಲ್ಲ. ದೇವರು ನಿನಗೆ ಒಂದು ಉದ್ದೇಶಕ್ಕೋಸ್ಕರವೇ ಅಲ್ಲಿ ಇಟ್ಟಿದ್ದಾರೆ. ಪ್ರಿಯರೇ, ನೀನು ಯಾವ ನೆಪಗಳನ್ನು ಹೇಳಲಿಕ್ಕೆ ಹೋಗಬೇಡ.
ಅನೇಕರಿಗೆ ದೇವರು ಬೋಧಕರನ್ನಾಗಿ ಆರಿಸಿಕೊಂಡಿದ್ದಾರೆ, ಅನೇಕರಿಗೆ ರಾಗ ಹಾಡುವುದಕ್ಕೆ ಆರಿಸಿಕೊಂಡಿದ್ದಾರೆ, ಅನೇಕರಿಗೆ ವಾಕ್ಯವನ್ನು ಸಾರುವುದಕ್ಕಾಗಿ ಆರಿಸಿಕೊಂಡಿದ್ದಾರೆ, ಅನೇಕರನ್ನ ಅಪೋಸ್ತಲರನ್ನಾಗಿ ಆರಿಸಿಕೊಂಡಿದ್ದಾರೆ, ಅನೇಕರಿಗೆ ಸ್ವಸ್ಥ ಮಾಡುವಂತಹ ವರವನ್ನು ಕೊಟ್ಟಿದ್ದಾರೆ. ನಿನಗೆ ದೇವರು ಯಾವ ವರವನ್ನು ಕೊಟ್ಟಿದ್ದಾರೆ ಅದನ್ನು ನಿನ್ನನ್ನು ನೀನು ಆಲೋಚಿಸಿ ನೋಡು. ಈ ಯಾವ ವರಗಳು ಇಲ್ಲದಿದ್ದರೂ ಕೂಡ ನೀನಿರುವ ಸ್ಥಳದಲ್ಲಿ ಕ್ರಿಸ್ತನಿಗೆ ಮೆಚ್ಚುಗೆಯ ಜೀವಿತವನ್ನು ಜೀವಿಸು. ನಿನ್ನ ನಡೆಯಿಂದ, ನಿನ್ನ ನುಡಿಯಿಂದ ಕರ್ತನಿಗೆ ಮೆಚ್ಚುಗೆಯ ಜೀವನವನ್ನು ಜೀವಿಸು. ನಿನ್ನ ನಡೆ ನುಡಿಯನ್ನು ಕಂಡ ಇತರರು ನೀನು ಕ್ರೈಸ್ತನವಳು, ನೀನು ಕ್ರೈಸ್ತನವನು ಎಂಬುದಾಗಿ ತಿಳಿದುಕೊಳ್ಳುವ ಹಾಗೆ ನೀನು ನಡೆದುಕೋ. ಆಗ ದೇವರು ನಿನ್ನೊಂದಿಗಿದ್ದು ನಿನ್ನನ್ನು ಉದ್ಧರಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ಜೀವ ಸ್ವರೂಪನಾದ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ನೀನು ನಮ್ಮೆಲ್ಲರನ್ನ ಪ್ರೀತಿಸಿದ್ದೀರಿ, ಆಶೀರ್ವದಿಸಿದ್ದೀರಿ ದೇವ, ಅದಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೇವೆ ಕರ್ತನೆ. ಇಂದು ನೀನು ನಮಗೆ ಕೊಟ್ಟಿರುವ ವಾಕ್ಯಕ್ಕೋಸ್ಕರ ವಂದಿಸ್ತೇವಪ್ಪ. ನಾವು ತಾಯಿಯ ಉದರದಿಂದ ಬರುವುದಕ್ಕಿಂತ ಮುಂಚಿತವಾಗಿಯೇ ನೀವು ನಮ್ಮನ್ನು ಪ್ರತಿಷ್ಠೆ ಮಾಡಿದ್ದೀರಿ ತಂದೆಯೇ, ನಿನಗೆ ಸ್ತೋತ್ರಪ್ಪ. ನಾನು ನಿನ್ನೊಂದಿಗಿರುತ್ತೇನೆ ಎಂಬುದಾಗಿ ವಾಗ್ದಾನವನ್ನು ಮಾಡಿದ್ದಿ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗಲಿ ಅಪ್ಪ. ನಿನ್ನನ್ನು ಉದ್ಧರಿಸುತ್ತೇನೆ ಎಂಬುದಾಗಿ ಹೇಳಿದ್ದೆ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಇಂದು ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ನಮ್ಮೆಲ್ಲರನ್ನ ಆಶೀರ್ವದಿಸಪ್ಪ. ನಮ್ಮೆಲ್ಲರೊಟ್ಟಿಗೆ ನೀನು ಮಾತನಾಡು ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುವ ಪ್ರತಿಯೊಬ್ಬರನ್ನು ಆಶೀರ್ವದಿಸು. ಇಂದಿನಿಂದ ದೇವ, ನಾವು ಯಾವ ಸ್ಥಳಗಳಲ್ಲಿದ್ದೇವೋ, ಯಾವ ಸ್ಥಳದಲ್ಲಿ ನೀನು ನಮ್ಮನ್ನು ಇಟ್ಟಿದೆಯೋ ಆ ಸ್ಥಳದಲ್ಲಿ ನಿನಗೆ ಬೆಳಕಿನ ಮಕ್ಕಳಾಗಿ ಜೀವಿಸಲಿಕ್ಕೆ ಕೃಪೆ ಮಾಡು. ನಮ್ಮ ನಡೆ ನುಡಿ ಕ್ರಿಯೆ ಯೋಜನೆ ಆಲೋಚನೆಗಳಲ್ಲಿ ನಿನ್ನವರಾಗಿ ನಾವು ಜೀವಿಸಲಿಕ್ಕಾಗುವಂತೆ, ಅನೇಕರನ್ನ ನಿನ್ನ ಕಡೆಗೆ ತಿರುಗಿಸ್ಲಿಕ್ಕಾಗುವಂತೆ ನಮ್ಮನ್ನು ನಿನ್ನ ಸಾಧನವನ್ನಾಗಿ ಉಪಯೋಗಿಸಿಕೊ ಸ್ವಾಮಿ. ಅನೇಕರು ಅನಾರೋಗ್ಯತೆಯಲ್ಲಿರ್ಬೋದು ದೇವ, ಅನೇಕರು ನಾನಾ ವಿಧವಾದ ಕಷ್ಟ ಸಂಕಟಗಳಿಗೆ ಈಡಾಗಿರ್ಬೋದು ಸ್ವಾಮಿ. ಅವರೆಲ್ಲರನ್ನ ಕರುಣಿಸು ತಂದೆಯ. ನೀನು ಕರುಣಾಮಯಿಯಾದ ದೇವರು, ನೀನು ದಯಾಮಯಿಯಾದ ದೇವರಪ್ಪ. ಅವರೆಲ್ಲರ ಚಿಂತೆ ದುಃಖಗಳೆಲ್ಲವನ್ನ ಹೋಗಲಾಡಿಸಿ, ಅವರ ಕಷ್ಟದಿಂದ ಬಿಡುಗಡೆ ಕೊಟ್ಟು, ಅವರೆಲ್ಲರನ್ನ ಪ್ರೀತಿಸಿ, ಅವರೆಲ್ಲರನ್ನ ಉದ್ಧರಿಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೇನ್.